ಇಲ್ಲಿ ಕುಟಿಲ್ಲ ಅನ್ನಲ್ಲ, ಇಲ್ಲಿ ಅವ್ರ ತಾತಗಳು ಮಾಡಿರೋದು ಕತೆ ಇದು. ಮಳೆ ಹೊಡೆದ್ಬಿಟ್ಟು ಬಂದ್ಬಿಡು ಮುನಿಯಪ್ಪ ಅಂತ. ಹೆಂಗೆ ಮಳೆ ಹೊಡೆದ್ಬಿಟ್ಟು ಬರೋದು ಗೊತ್ತಾ? ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟು ನಿನ್ ಕೋಪ ಇದ್ರ ಮೇಲೆ ತೋರ್ಸೋಗಿ, ಇದನ್ನ ತಗೊಂಡೋಗಿ ಉಣೋಗಿ, ನಿನ್ ಕೋಪ ಎಷ್ಟು ದೊಡ್ಡದಾಗಿ ಬೆಳೀತದ ನೋಡಿ. ಸಾಲು ಮರದ ತಿಮ್ಮಕ್ಕ ಅಂತ, ವೃಕ್ಷ ಮಾತೆ ಅಂತ ಯಾಕೆ ಗೌರ್ಮೆಂಟ್ ಅವ್ರಿಗೆ ಏನಾದರೂ ಸಾಮಾಜಿಕ ಕಾಳಜಿ ಅನ್ನೋದಿದ್ರೆ ಏನಾದರೂ. ಜಾಕ್ ಫ್ರೂಟ್ ನೋಡ್ರಿ, ಇದು ಹಣ್ಣುಗಳು ಕಾಯಿ ಬಿಟ್ಟವೆ, ತುಂಬ ಬಿಟ್ಟವೆ. ಈ ಸಲ ಫಸಲು ಚೆನ್ನಾಗೈತೆ. ಆಮೇಲೆ ಇಲ್ಲೇ ಐತಲ್ಲ ಮರ ಇದು, ಇದು ಇಬ್ಬರು ಹೊರ್ಬೇಕು ಕಾಯಿ ಈ ಗಿಡದ್ದು. ಇದು ನಾನು ಇದರಲ್ಲಿ GKVKನಲ್ಲಿ ತಂದಿದ್ದು. ಇದು ಒಂದು 5 ಗಿಡ ತಂದಾಕಿದೆ, ಬಟ್ ಇದು ಒಂದೇ ಉಳಿದಿದ್ದು. ಇದು ಮರ ಆದರೆ ದೊಡ್ಡದು ಕಾಯಿ, ಹಿಂಗೆ ಇಬ್ಬರು ಹೊರ್ಬೇಕು ಲೆಂತು ಅಂತ ಕಾಯಿ. ಆಮೇಲೆ ಇಲ್ಲೂ ಅಷ್ಟೇ ನೋಡ್ರಿ, ಇದ್ರಲ್ಲಂತೂ ಅಣ್ಣ ತೊಳೆ ಒಂದ್ಸಲಿ ಎಲ್ಲ ಕಿತ್ತು ತಿಂದ್ಬಿಟ್ಟು ಉಳ್ದಿತ್ತು ಅಷ್ಟೇ. ಎಷ್ಟು ಚೆನ್ನಾಗಿರ್ತೈತೆ ಅಂದ್ರೆ ತೊಳೆ ಒಳಗಡೆ ಈ ಮರದ ಮಾತ್ರ, ಯಾಕಂದ್ರೆ ನಾನು ಇದ್ರದ್ದೇ ತಿಂದಿರೋದು. ಸಖತ್ತು ಚೆನ್ನಾಗೈತೆ ಒಳಗಡೆ, ಪಿಂಕಿಶ್ ಟೈಪು ಚೆನ್ನಾಗೈತೆ ತೊಳೆ ಇದ್ರಾಗ. ಇವಾಗ ಇದು ಬಂದದೆ,
ಜಾತಿ ಮರ ಅಂತ ಅಂತಾರಲ್ಲ, ಇದೇನಣ್ಣ ಅದು ಜಾತಿ ಮರ?
ಅದು ಕಟ್ಟು ಮರ, ಕಟ್ಟು ಹಾಕಿರೋದು ಜಾತಿ ಮರ ಅಂದರೆ.
ಕಟ್ಟು ಮರ.
ಇವಾಗ ಏನಂತಂದರೆ, ಇವಾಗ ಇದು ನಮ್ಗೆ ಇಷ್ಟ ಆಯಿತು ಇದರಲ್ಲಿ ಕಾಯಿ ಅಂದರೆ, ಇವಾಗ ಇದ್ರದ್ದು ಒಂದು ಕೊಂಬೆನ ಕಿತ್ತು, ಅದು ಕಟಿಂಗ್ ಇದು ಬರ್ತದಲ್ಲ, ಅದರಲ್ಲಿ ಕಿತ್ತು ಬೇರೆ ಗಿಡಕ್ಕೆ ಕಸಿ ಮಾಡೋದು ಇದು. ಆವಾಗ ಇವಾಗ ಇದ್ರಕ್ಕೆ ವಯಸ್ಸಾಗೈತೆ, ಇವಾಗ ಇದು ಮುಂದೆ ಚಿಗುರಲ್ಲಿ ಹೂವು ಬರ್ಬೋದು. ಅದೇನು ಮಾಡ್ತದೆ, ಆ ಇನ್ನೊಂದು ಗಿಡಕ್ಕೆ ಅಂಟ ಹಾಕಿದವಾಗ ಇದ್ರ ಜಾತಿ ತೋರಿಸ್ತದೆ, ಹೂವು ಬಿಟ್ಬಿಡ್ತದೆ. ಅರ್ಥ ಆಯ್ತು ನಿಮ್ಗೆ?
ಓಕೆ ಓಕೆ.
ಕಟ್ಟು ಹಾಕೋದು ಅನ್ನೋದಂದರೆ ಅದೇನೆ. ಇವೆಲ್ಲ ಕಟ್ಟು ಮರಗಳೇನೇನೆ. ಕಟ್ಟು ಹಾಕ್ದಿದ್ದ ಮರ ಅಂದರೆ ನಮ್ಮ ತಾತನು ನಮ್ಮ ಮನೆ ಹತ್ರ, ನಮ್ಮ ತಾತನ ತಮ್ಮನು, ಇವಾಗ ಕುಟೀಲ್ ಕುಟೀಲ್ ಅನ್ನಲ್ಲ ಇಲ್ಲೇ, ಅವ್ರ ತಾತನು ನಮ್ಮ ಅಜ್ಜಿ. ಆವಾಗ ನಾವೊಂದು ಮರ, ಇಷ್ಟು ದೊಡ್ಡ ಮರ, ಇನ್ನೂ ದೊಡ್ಡ ಮರ, ಒಂದೇ ಒಂದು ಕಾಯಿ ಬಿಡ್ತಾ ಇರಲಿಲ್ಲ ಅಂತ ಹಲಸಿನಕಾಯಿ. ನಿಜವಾಗ್ಲೂ ಮಾಡಿರೋದು ಕತೆ ಇದು, ನಾನು ಹೇಳ್ತಾ ಇರೋದು ನಿಮ್ಗೆ. ಏ ಇದು ಮುನಿಯಪ್ಪ ಅಕ್ಕ ಅಕ್ಕ ಅಂತ ಇದ್ನು. ನಮ್ಮ ಅಜ್ಜಿ ಅವ್ರ ಅಣ್ಣನ ಹೆಂಡ್ತಿ, ಅವ್ರು ನಮ್ಮ ಮನೆಗೆ ಇದು ಕುಟೀಲ್ನವ್ರ ತಾತನು, ಮುನಿಯಪ್ಪ ತಾತನು ಅಂತ ನಾವು ಅಂತ ಇದ್ದಿದ್ದು. ಇಷ್ಟಪ್ಪ ನುಂಗೋರಣ್ಣ ಮುದ್ದೆ ನಾವು ನಾಲ್ಕೇ ತುತ್ತು ಅಂದರೆ ಅಷ್ಟು ಕಷ್ಟ ಬೀಳೋರು ಅವರು.
ಹೌದ್ರಾ?
ಮುನಿಯಪ್ಪ ಏನೋ ಈ ಹಲಸಿನ ಮರ ಮಾನ ಮರ್ಯಾದೆ ಇಲ್ಲ, ಇದ್ರಕ ಕಾಯೇ ಬಿಟ್ಟಿಲ್ಲ, ಇದು ಹೋಗಿ ಒಂದು ಮಳೆ ಹೊಡೆದ್ಬಿಟ್ಟು ಬಂದ್ಬಿಡೋ ಮುನಿಯಪ್ಪ ಅಂದ್ರಂತೆ. ಹೆಂಗೆ ಮಳೆ ಹೊಡೆದ್ಬಿಟ್ಟು ಬರೋದು ಗೊತ್ತಾ? ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟು ಹೋಗಿ ಈ ಮರಕ್ಕೆ ಮಳೆ ಹೊಡೆದ್ರೆ ಆ ನಾಚಿಕೆಕ ಕಾಯಿ ಬಿಡ್ತದೆ ಅಂತ. ಅದಾದ ಮೇಲೆ ವರ್ಷಕ್ಕೆ ಕಾಯಿ ಬಿಡ್ತತೆ ಮರ, ದೇವ್ರನ್ನೇ.
ರಿಯಲ್ ಆಗಿ ಆಗಿರೋದೇನು?
ಹ್ಞೂ, ನಮ್ಮ ಮನೆ ಹತ್ರ ಇವತ್ತು ಐತೆ, ದೇವಸ್ಥಾನದಿಂದ ಈ ಕಡೆ ಬರ್ತಿರಲ್ಲ, ಇಲ್ಲಿ ಐತಲ್ಲ ಮರ, ಆ ಮರನೇ.
ಅದು ಆ ಮರ ಹೆಂಗೆ ಗೊತ್ತಾ ಉಣಿರೋದು, ನಮ್ಮ ಅಜ್ಜಿ ಕೋಪ ಮಾಡಿಕೊಂಡು ನಮ್ಮ ಈ ಮಗಳ ಮನೆಗೆ ಹೋಗ್ಬೇಕಾದ್ರೆ ದಾರಿನಲ್ಲಿ ಅಡ್ಡ ಹಾಕೊಂಡ್ರಂತೆ. ಏನು ಮುನಾಕಯ್ಯ ಹಿಂಗೆ ಓದ್ತಾ ಇದೀಯಾ ರೋಡಾಗ ನೀನು ಅಂತ. ಇಲ್ಲಮ್ಮ, ನನ್ನ ಗಂಡು ಮಕ್ಕಳು ಹಿಂಗೆ ಏನೋ ಹಿಂಗೆ ಜಗಳ ಆಗ್ಬಿಡ್ತು, ಓದ್ತಾ ಇದ್ದೀನಿ ಅಂದೆ. ಏಯ್ ನೀನು ಕೋಪ ಇದ್ರಿಂದ ಅಂದ್ಬಿಟ್ಟು ಹಲ್ಸಿನಕಾಯಿ ತಿಂತಾ ಇದ್ರಂತೆ. ಆ ಬೀಜದಿಂದ ನೀನು ಕೋಪ ಇದ್ರ ಮೇಲೆ ತೋರ್ಸೋಗಿದ್ರೆ ತಗೊಂಡೋಗಿ ಉಣೋಗಿ ನಿನ್ನ ಕೋಪ ಎಷ್ಟು ದೊಡ್ಡದಾಗಿ ಬೆಳೀತದೆ ನೋಡೋಣ ಅಂತ ಕೊಟ್ಟಿದ್ದಂತೆ. ಆವಾಗ ಹಂಗೆ ಬಂದು ಉಣಿದ್ದು ಆ ಮರ, ಹಲಸಿನ ಮರ. ಅದಕ್ಕೆ ಹೇಳೋದನ್ನ ಹಳಬರು ಏನಾದರೂ ಮಾಡ್ರೆ ಅದಕ್ಕೊಂದು ಅರ್ಥ ಇರ್ತದೆ. ಸಾಲು ಮರದ ತಿಮ್ಮಕ್ಕ ಅಂತ ವೃಕ್ಷ ಮಾತೆ ಅಂತ ಯಾಕೆ ಬಂತು ಅಂದರೆ, ಆ ತಾಯಿ ಇವತ್ತು ಲಕ್ಷಾಂತರ ಮರಗಳು, ಲಕ್ಷಾಂತರ ಮರಗಳು ಅನ್ನೋದಕ್ಕನ ಅವ್ರು ಮಾಡಿರ್ತಕ್ಕಂಥ ಸೇವೆ ಎಲ್ರಿಗೂ ಅದು ಮಾದರಿ. ಅದಕ್ಕೆ ನಾನು ಯೂತ್ಸ್ಗೆ ನಾನು ಒಂದೇ ಹೇಳೋದು, ನಮ್ಮ ಕೈಯಲ್ಲಿ ನೋಡ್ರಿ ಇವಾಗ ಈ ಮರ ನಾನು ಕಡ್ದಾಕ್ಬಿಟ್ಟು ಇಂಥ ಗಿಡ ನಾನು ಉಣಿದ್ರೆ ಈ ಮೂರು ಎಲೆನಾಗ ಬರೋ ಆಕ್ಸಿಜನ್ನು ಇಷ್ಟು ದೊಡ್ಡ ಮರದಾಗ ಬರೋ ಆಕ್ಸಿಜನ್ಗೆ ಒಂದೇ ಆಗ್ತದ? ಇಂಥ ಮೂರು ಎಲೆ ಗಿಡ 100 ಇಕ್ಕಿದ್ರೆ ಇದ್ರ ಈ ಮರಕ್ಕೆ ಸಮಾನ ಆಗ್ತದ? ಇವತ್ತು ರೋಡು ವೈಡ್ನಿಂಗ್ ಮಾಡಬೇಕು, ಇಂಪ್ರೂವೈಸೇಷನ್ ಬೇಕು ಅಂತ ಅಂದ್ಬಿಟ್ಟು ಹೊಡೆದಾಕಿದ್ರು ಮರ. ಓಕೆ, ಒಪ್ಕೊಳ್ಳೋಣ. ಗೌರ್ಮೆಂಟ್ ಅವ್ರಿಗೆ ಏನಾದರೂ ಸಾಮಾಜಿಕ ಕಾಳಜಿ ಅನ್ನೋದಿದ್ದರೆ, ಏನಾದರೂ ಈ ಭೂಮಿ ತಾಯಿಗೆ ನಾವೇನಾದರೂ ಮಾಡಬೇಕು, ಈ ಪರಿಸರಕ್ಕೆ ನಾವೇನಾದರೂ ಕೊಡಬೇಕು ಅನ್ನೋದು ಅವ್ರಿಗೆ ಏನಾದರೂ ಇದ್ದರೆ ದಯವಿಟ್ಟು ನಾನು ಕೇಳ್ತೀನಿ, ರೋಡ್ ಸೈಡಲ್ಲಿ ಹೊಡೆದಿರ್ತಕ್ಕಂಥ ಮರಗಳನ್ನ ನೀವು ರೀಪ್ಲೇಸ್ ಮಾಡಿದ್ದೀರಾ? ಎಲ್ಲಣ್ಣ? ಮತ್ತೆ ಮಳೆ ಬರಿಲ್ಲ, ಮಳೆ ಬರಿಲ್ಲ, ಇದು ಏನದು ಕೃತಕ ಮಳೆ ಬರ್ಸ್ಬೇಕು ಅಂತ ಎಲ್ಲ ಹೇಳ್ತಾರಲ್ಲ, ಪರಿಸರ ಭಗವಂತನ ದೊಡ್ಡವರಾಗಕ್ಕತ್ತದ? ಹಾಂ, ಇದು ಹೇಳ್ರಿ, ಅರ್ಥ ಮಾಡ್ರಿ. ಮಗು ಎಣ್ಣೆ ಹುಟ್ತದೆ ಗಂಡೆ ಹುಟ್ತದೆ ಅಂತ ಹೇಳ್ಬೋದು. ಎಣ್ಣೆ ಹುಟ್ಟಬೇಕು ಅಂತ ಗಂಡೇ ಹುಟ್ಟಬೇಕು ಅಂತ ಮಾಡೋಕೆ ಯಾರು ನಿಂಕನಾಗಲ್ಲ. ಅದು ಭಗವಂತನ ಸೃಷ್ಟಿ ಅಲ್ವಾ? ಸೃಷ್ಟಿ ವಿರುದ್ಧ ಹೋದರೆ ಲಯ ಯಾವತ್ತೂ ಬಿಡಲ್ಲ, ಕರ್ಮ ಅಲ್ವಾ? ಆ ಕಾರಣಕ್ಕೆ ಯಾರಾದರೂ ಯೂತ್ಸ್ಗೆ ನಾನು ಹೇಳೋದೊಂದೇ, ನೋಡಪ್ಪ, ಎಷ್ಟೋ ಖರ್ಚು ಮಾಡ್ತೀರ, ಏನೋ ಮಾಡ್ತೀರ, ನೀವು ಉಣಿರೋ ಮರ ನಿಮ್ಮ ಕಣ್ಣು ಮುಂದೆ ಬೆಳೀತಾ ಇರಬೇಕು. ಒಂದಿನ ನೀನು ಹೇಳಬೇಕು, ನೋಡಿ ಇಂಥ ಮರ ನಾನು ಉಣ್ದೆ, ಇದು ನಾನು ಉಣಿದ ಮರ ಅಂತ. ಹಂಗೆ ದಯವಿಟ್ಟು ಪರಿಸರನ ಉಳಿಸ್ರಿ, ಪರಿಸರನ ಬೆಳೆಸ್ಬೇಕು. ಅದು ನಮ್ಮ ಕರ್ತವ್ಯ, ನಮ್ಮ ಕರ್ತವ್ಯ. ಮುಂದಿನ ಪೀಳಿಗೆಗೆ ನಾವು ಕೊಡಬೇಕಾಗಿರ್ತಕ್ಕಂಥ ಸಂದೇಶ ಇದು. ಇಲ್ಲೊಂದೈತೆ ಮರ. ಆಮೇಲೆ ಅದ್ಯಾವುದೋ ಒಂದು ಮರ, ಸಿದ್ದು ಮರ, ಸಿದ್ದು ಹಲಸು ಅಂದ್ಬಿಟ್ಟು ಗೊತ್ತಲ್ಲ ನಿಮ್ಗೆ? ಆ ಟಿವಿಗಳಾಗ ಇದ್ರಾಗೆಲ್ಲ ನೋಡಿದ್ರಲ್ಲ, ಅದು ಏನೋ ಫೇಮಸ್ ಅಂತೆ ಅದು. ಅದ್ರದ್ದು ತಂದಿದೆ ಗಿಡಗಳು, ಅವೇನೋ ಉದ್ದಾರಕ್ಕಾಗಿಲ್ಲ ಅವು. ಅದೇನೋ ಗಿಡ ಕಾಯಿ ಕೇಳ್ರಲ್ಲ ನೋಡ್ರಿ.